ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರತಿ ಮನೆಯಲ್ಲೂ ಪ್ರತಿಯೊಬ್ಬರ ಒಂದು ಆಫೀಸ್ ಆಗಿರ್ಬೋದು, ಮನೆ ಆಗಿರ್ಬೋದು, ಎಲ್ಲೇ ನೋಡಿದರೂ ಇರುವಂತಹ ಏಕೈಕ ವಸ್ತು ಅಂತಂದರೆ ಅದು ಗಡಿಯಾರ. ಗಡಿಯಾರ ಪ್ರತಿಯೊಬ್ಬರ ಮನೆಯ ಒಂದು ಅವಿಭಾಜ್ಯ ಅಂಗ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಗಡಿಯಾರ ಬೇಕೇ ಬೇಕು ಅನ್ನೋ ರೀತಿಲಿ ಇದ್ದೋ ಸಮಯ ನೋಡೋಕ್ಕೆ. ಆದರೆ ಈಗ ಸಮಯ ಕೂಡ ಬದಲಾಗಿದೆ. ನಾವು ಒಂದು ಎಲ್ಲರೂ ಕೂಡ ಆಗಿರಬಹುದು, ಮೊಬೈಲ್ನಲ್ಲೇ ಎಲ್ಲ ವಿಚಾರವನ್ನು ತಿಳ್ಕೊತೀವಿ. ಸಮಯವನ್ನು ಕೂಡ ಅಷ್ಟೇ ಹೆಚ್ಚಾಗಿ ಒಂದು ಗಡಿಯಾರವನ್ನು ನೋಡೋಕ್ಕಿಂತ ಒಂದು ಮೊಬೈಲ್ನಲ್ಲೇ ನೋಡ್ತೀವಿ. ಆದರೂ ಕೂಡ ಈ ಗೋಡೆ ಮೇಲೆ ಗಡಿಯಾರ ಇರೋದು ಮನೆಗೆ ಶೋಭೆ ಅಂತಲೇ ಹೇಳ್ಬೋದು. ನಮ್ಮ ಅದೃಷ್ಟಕ್ಕೆ ಕಾರಣವೂ ಕೂಡ ಆಗುತ್ತೆ. ಅದರಲ್ಲೂ ವಾಸ್ತುಶಾಸ್ತ್ರದ ಪ್ರಕಾರ ಗೋಡೆ ಮೇಲೆ ಸರಿಯಾದ ಒಂದು ಜಾಗದಲ್ಲಿ ಗಡಿಯಾರ ಇಡೋದು ನಮ್ಮ ಪ್ರಗತಿಯ ಸೂಚನೆ ಅಂತಲೇ ಹೇಳಬಹುದು. ಗಡಿಯಾರ ನಿರಂತರವಾಗಿ ನಡೀತಿದ್ರೆ ನಮ್ಮ ಒಂದು ಬೆಳವಣಿಗೆಯು ಕೂಡ ನಿರಂತರವಾಗಿ ಆಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಆಗಿದೆ. ನಮಗೆ ಗೊತ್ತೋ ಗೊತ್ತಿಲ್ಲದೋ ಒಂದು ಎಷ್ಟೋ ಬಾರಿ ಗಡಿಯಾರಗಳು ನಿಂತು ಹೋಗಿರುತ್ತೆ, ಸೆಲ್ ಮುಗ್ದೋಗಿರುತ್ತೆ. ಇದರಿಂದ ಕೂಡ ಅಥವಾ ಇನ್ನು ಉದಾಸೀನ ಕೂಡ ನಮಗೆ, ಹೌದು ಅಯ್ಯೋ ಬಿಡು ಆಮೇಲೆ ಹಾಕಿದ್ರೆ ಆಯಿತು ಅಂತ ಹೇಳಿ ಗಡಿಯಾರಕ್ಕೆ ಸೆಲ್ಗಳು ಕೂಡ ಹಾಕೋಲ್ಲ ನಾವು. ಈ ರೀತಿ ಮಾಡೋದು ಬಹಳ ಒಂದು ತಪ್ಪು ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಹಾಗಾದರೆ ನಾವು ಯಾವ ರೀತಿಯಲ್ಲಿ ಒಂದು ಗಡಿಯಾರವನ್ನು ಒಂದು ಯಾವ ದಿಕ್ಕಿನಲ್ಲಿ ಸರಿಯಾದ ದಿಕ್ಕಿನಲ್ಲಿ ಇಡಬೇಕು, ಹಾಗೆ ಯಾವ ದಿಕ್ಕಿನಲ್ಲಿ ಇಡಬಾರ್ದು, ಯಾವ ಬಣ್ಣದ ಗಡಿಯಾರಗಳನ್ನ ಬಳಸಿದ್ರೆ ಒಳ್ಳೆಯದು, ಹಾಗೆ ಯಾವ ಆಕಾರದ ಒಂದು ಶೇಪ್ ಅಂತ ಏನು ಹೇಳ್ತೀವಿ, ಯಾವ ಒಂದು ಆಕಾರದಂತಹ ಗಡಿಯಾರವನ್ನು ಇಡೋದ್ರಿಂದ ಮನೆಗೆ ಒಂದು ಒಳ್ಳೆಯದಾಗುತ್ತೆ. ಹಾಗೆ ಈ ವಾಚ್ಗಳನ್ನ ಈಗಂತೂ ಹೆಚ್ಚಾಗಿ ವಾಚ್ಗಳನ್ನ ಗಿಫ್ಟ್ಗಳಾಗಿ ಕೊಡ್ತೀವಿ ನಾವು. ಈ ರೀತಿ ಒಂದು ಕೈ ಗಡಿಯಾರವನ್ನು ಉಡುಗೊರೆಯಾಗಿ ಕೊಡಬಹುದಾ? ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ಯಾವ ದಿಕ್ಕಿನಲ್ಲಿ ಒಂದು ಗಡಿಯಾರ ಇಟ್ಟರೆ ಶುಭ ಅನ್ನೋದನ್ನ ತಿಳ್ಕೊಳ್ಳೋಣ. ಯಾವಾಗಲೂ ಎಲ್ಲರೂ ಹೇಳುವಂತಹ ಎರಡು ಶುಭ ದಿಕ್ಕುಗಳು ಎಲ್ರಿಗೂ ಗೊತ್ತಿರೋ ಹಾಗೆ ಉತ್ತರ ದಿಕ್ಕು ಹಾಗೆ ಪೂರ್ವ ದಿಕ್ಕು. ಉತ್ತರ ದಿಕ್ಕು ಯಾಕೆ ಅಂತ ನೋಡಿದ್ರೆ, ಈ ಗಡಿಯಾರವನ್ನು ಇಡಿಸೋಕೆ ಉತ್ತಮವಾದಂಥ ದಿಕ್ಕು ಅಂತ ಯಾಕೆ ಹೇಳ್ತಾರೆ ಅಂದರೆ, ಇದು ಸಂಪತ್ತು ಮತ್ತು ಸಮೃದ್ಧಿಯ ದೇವರಾದಂತಹ ಕುಬೇರ ದೇವರು ಈ ಉತ್ತರ ದಿಕ್ಕನ್ನು ಆಳ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಒಂದು ನಮ್ಮ ಕುಟುಂಬದಲ್ಲಿರುವಂತಹ ಹಣಕಾಸಿನ ತೊಂದರೆಗಳು ಎಲ್ಲ ಕಳಿಬೇಕು ಅಂತ ಅಂದರೆ, ನಮ್ಮ ಒಂದು ಕೆಟ್ಟ ಅಂದರೆ ಆರ್ಥಿಕ ತೊಂದರೆಯಂತಹ ಸಮಯಗಳನ್ನ ಕಳಿಬೇಕು ಅಂತಂದರೆ ನಾವು ಉತ್ತರ ದಿಕ್ಕಿನಲ್ಲಿ ಒಂದು ಗಡಿಯಾರವನ್ನು ಸ್ಥಾಪಿಸೋದ್ರಿಂದ ನಮ್ಮ ಹಣಕಾಸಿನ ವಿಚಾರದಲ್ಲಿ ನಾವು ಏಳಿಗೆಯನ್ನು ಕಾಣ್ತೀವಿ ಅಂತ ಹೇಳಲಾಗುತ್ತೆ. ಇನ್ನು ಪೂರ್ವ ದಿಕ್ಕು. ಪೂರ್ವ ದಿಕ್ಕನ್ನು ಯಾಕೆ ಶುಭ ಅಂತಾರೆ ಅಂದರೆ, ಸ್ವರ್ಗದ ಒಂದು ರಾಜ ಆಗಿರುವಂತಹ ಇಂದ್ರ ಹಾಗೆ ದೇವತೆಗಳು ಈ ಒಂದು ದಿಕ್ಕನ್ನು ಆಳ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಪೂರ್ವ ಗೋಡೆಯ ಮೇಲೆ ಈ ಗಡಿಯಾರಗಳನ್ನು ಇಡೋದು ನಮ್ಮ ಸಮೃದ್ಧಿಗೆ ಒಂದು, ಅಂದರೆ ಈ ಪಾಸಿಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಇದನ್ನು ಆಕರ್ಷಿಸುವಂತಹ ಶಕ್ತಿ ಈ ದಿಕ್ಕಿಗಿದೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಸಾಧ್ಯ ಆದರೆ, ಅಂದರೆ ಉತ್ತರ ದಿಕ್ಕಿನಲ್ಲಿ ಆಗದೇ ಇದ್ದರೆ ಪೂರ್ವ ದಿಕ್ಕಿನಲ್ಲಿ ಸ್ಥಾಪನೆ ಮಾಡ್ಬೋದು. ಇನ್ನು ಕಡೆಯದಾಗಿ ಹೇಳುವಂಥ ಒಂದು ದಿಕ್ಕು ಅಂದರೆ ಪಶ್ಚಿಮ ದಿಕ್ಕು. ಇದು ಕೂಡ ಅಷ್ಟೇ, ಪಶ್ಚಿಮ ದಿಕ್ಕನ್ನು ಒಂದು ಮಳೆಯ ಅಧಿಪತಿ ದೇವರಾದಂತಹ ವರುಣ ದೇವರು ಆಳ್ತಾರೆ. ಹಾಗಾಗಿ ಜೀವನದಲ್ಲಿ ನಮಗೆ ಸ್ಥಿರತೆ ಬೇಕು ಅಂತ ಅಂದರೆ ಪಶ್ಚಿಮ ದಿಕ್ಕಲ್ಲೂ ಕೂಡ ಇಡಬಹುದು. ಇದು ಮೂರನೇ ಒಂದು ಚಾಯ್ಸ್ ಅಂತ ಹೇಳ್ಬೋದು. ಹಾಗಾಗಿ ಸಾಧ್ಯ ಆದಷ್ಟು ಪೂರ್ವ ದಿಕ್ಕು, ಉತ್ತರ ದಿಕ್ಕನ್ನು ಆಯ್ಕೆ ಮಾಡ್ಕೊಳ್ಳಿ. ಇನ್ನು ಯಾವ ದಿಕ್ಕು ಬೇಡ ಅಂದರೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ದಕ್ಷಿಣ ದಿಕ್ಕಲ್ಲಂತೂ ದಯವಿಟ್ಟು ಗಡಿಯಾರವನ್ನು ಇಡಬೇಡಿ. ದಕ್ಷಿಣ ದಿಕ್ಕು ಯಾಕೆ ಒಂದು ಒಳ್ಳೆಯದಲ್ಲ ಅಂದರೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ದಕ್ಷಿಣ ದಿಕ್ಕು ಯಮನ ದಿಕ್ಕು. ಹಾಗಾಗಿ ನಮ್ಮ ಕುಟುಂಬ ಹಾಗೆ ಒಂದು ಹಣಕಾಸಿನ ಮೇಲೆ ಇದು ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ. ಹಾಗೆ ಇದು ದಕ್ಷಿಣ ದಿಕ್ಕಿನಲ್ಲಿ ಇಡೋದ್ರಿಂದ ನಮಗೆ ನಮ್ಮ ಮನೆಯಲ್ಲಿ ಒಂದು ಆರ್ಥಿಕ ತೊಂದರೆಗಳು ಕಾಡುತ್ತೆ. ಹಾಗೆ ಮನೆಯಲ್ಲಿರುವಂತಹ ಹಿರಿಯರಿಗೆ ಇದು ಅಷ್ಟೊಂದು ಶುಭ ಅಲ್ಲ, ಅವರಿಗೆ ಅನಾರೋಗ್ಯದ ಸಮಸ್ಯೆಗಳು ಕೂಡ ಕಾಡುತ್ತೆ. ಹಾಗೆ ಮನೆಯಲ್ಲಿ ಯಾವಾಗಲೂ ಜಗಳಗಳು ಕೂಡ ಸಂಭವಿಸ್ತಾ ಇರುತ್ತೆ. ಹಾಗಾಗಿ ದಕ್ಷಿಣ ದಿಕ್ಕಿನಲ್ಲಿ ಗಡಿಯಾರವನ್ನು ಹಾಕಬೇಡಿ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಯಾವ ರೀತಿಯ ಗಡಿಯಾರವನ್ನು ಹಾಕಬೇಕು ಮನೆಯಲ್ಲಿ ಅಂತ ನೋಡಿದ್ರೆ, ಯಾವಾಗಲೂ ವೃತ್ತಾಕಾರ ಅಥವಾ ಚೌಕಾಕಾರದ ಗಡಿಯಾರವನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಅದು ಬಿಟ್ಟು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಹಳೆ ಕಾಲದಲ್ಲಿ ಒಂದು ಲೋಲಕದ ಒಂದು ಗಡಿಯಾರವನ್ನು ಕೂಡ ಹಾಕ್ತಿದ್ರು. ಯಾಕೆಂದರೆ ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ಸಾಮಾನ್ಯವಾಗಿ ಗಡಿಯಾರನ ಹಾಕ್ತಾರೆ. ಅಲ್ಲಿ ಒಂದು ಈ ಲೋಲಕದ ಒಂದು ಗಡಿಯಾರ ಒಂದು ಶಬ್ದ ಏನು ಬರುತ್ತೆ ಅದು ಒಂದು ಪಾಸಿಟಿವ್ ಎನರ್ಜಿ, ಅಂದರೆ ಆ ಜಾಗದಲ್ಲಿ ಒಂದು ಸಕಾರಾತ್ಮಕ ಶಕ್ತಿಯನ್ನು, ಒಂದು ಹರಿವನ್ನು ಉಂಟು ಮಾಡುತ್ತೆ ಅಂತ. ಹಾಗಾಗಿನೇ ನೀವು ಲೋಲಕದ ಗಡಿಯಾರವನ್ನು ಕೂಡ ಬಳಸ್ಕೊಳ್ಬೋದು. ಇನ್ನು ಮರದಿಂದ ಮಾಡಿದಂತಹ ಗಡಿಯಾರ ಆಗಿರ್ಬೋದು, ಆದಷ್ಟು ಪ್ಲಾಸ್ಟಿಕ್ ಬಳಕೆ ಬೇಡ, ಪ್ಲಾಸ್ಟಿಕ್ಕಿಂದ ಮಾಡಿರುವಂತಹ ಗಡಿಯಾರ ಬೇಡ. ಇನ್ನು ಮರದ ಅಂದರೆ ಅದರ ಸುತ್ತ ಇರುತ್ತಲ್ಲ ಅದು ಮರದ ಗಡಿಯಾರ ಆದರೆ ಬಹಳ ಒಳ್ಳೆಯದು. ಅದು ಬಿಟ್ಟರೆ ಲೋಹಗಳು ಅಂದರೆ ಒಂದು ಹಿತ್ತಾಳೆ ಆಗಿರ್ಬೋದು ಅಥವಾ ತಾಮ್ರದ ಒಂದು ಗಡಿಯಾರ ಆಗಿರ್ಬೋದು, ಈ ರೀತಿ ಒಂದು ಗಡಿಯಾರನ ತಂದು ಇಟ್ಕೊಂಡ್ರೆ ಬಹಳ ಶುಭ ಅಂತಲೇ ಹೇಳ್ತಾರೆ. ಇನ್ನು ಯಾವ ಬಣ್ಣದ ಗಡಿಯಾರ ಅಂತ ಬಂದರೆ ಯಾವಾಗಲೂ ಕೂಡ ಸಾಧ್ಯ ಆದಷ್ಟು ಬಿಳಿ ಬಣ್ಣದ ಗಡಿಯಾರ, ಅದು ಬಿಟ್ಟರೆ ಗೋಲ್ಡ್ ಅಂದರೆ ನಿಮಗೆ ಗೊತ್ತು ಚಿನ್ನದ ಒಂದು ಕಲರ್ ಇರುವಂತಹ ಗಡಿಯಾರವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಕೇಸರಿ ಆಗಿರಬಹುದು ಅಥವಾ ಹಳದಿ ಆಗಿರಬಹುದು. ಇದು ಪೂರ್ವ ಮತ್ತು ಒಂದು ಉತ್ತರ ದಿಕ್ಕಿನಲ್ಲಿಟ್ಟರೆ ಬಹಳ ಶುಭವಾದಂಥ ಒಂದು ಬಣ್ಣ ಅನ್ಬೋದು. ಇನ್ನು ಪಶ್ಚಿಮ ದಿಕ್ಕಿನಲ್ಲಿ ಇಟ್ಟರೆ ಕಂದು ಬಣ್ಣ ಅಂದರೆ ಬ್ರೌನ್ ಕಲರ್ ಗಡಿಯಾರವನ್ನು ನೀವು ಇಟ್ಕೊಳ್ಳೋದು ಶುಭ.
ಅದೇ ಕಾರಣಕ್ಕಾಗಿ ನಮ್ಮ ಪೂರ್ವಜರು ಏನೇ ಮಾಡಿದರೂ ಕೂಡ ಅದಕ್ಕೆ ಕಾರಣ ಇರುತ್ತೆ ಅಂತ ಖಂಡಿತವಾಗ್ಲೂ ನಾವು ಇದರಿಂದ ನಾವು ತಿಳ್ಕೊಳ್ಬೇಕು. ನಿಮಗೆ ಗೊತ್ತು, ಲೋಲಕದ ಗಡಿಯಾರಗಳನ್ನ, ದೊಡ್ಡ ದೊಡ್ಡ ಗಡಿಯಾರಗಳನ್ನು ಇಡ್ತಿದ್ರು. ಹಾಗೆ ಬಣ್ಣಗಳಾಗಿರ್ಬೋದು ಅಥವಾ ಲೋಹಗಳಾಗಿರ್ಬೋದು, ಮರದಿಂದ ಮಾಡಿದಂತಹ ಒಂದು ಗಡಿಯಾರ ಅಥವಾ ಲೋಹಗಳು ಹಿತ್ತಾಳೆ ಅಥವಾ ತಾಮ್ರದಿಂದ ಮಾಡಿದಂತಹ ಗಡಿಯಾರಗಳನ್ನು ಹೆಚ್ಚು ಬಳಸ್ತಿದ್ರು. ಇನ್ನು ಯಾವ ವಾರ ತರಬಾರ್ದು ಅಂದರೆ ಶನಿವಾರದಂದು ಗಡಿಯಾರವನ್ನು ತಪ್ಪಿಯೂ ತರಬೇಡಿ. ಶನಿವಾರ ಬಿಟ್ಟು ಬೇರೆ ದಿನಗಳಲ್ಲಿ ನೀವು ಗಡಿಯಾರವನ್ನು ತಂದ್ಕೊಳ್ಬಹುದು. ಇನ್ನು ಯಾವ ತಪ್ಪುಗಳನ್ನ ಮಾಡಬಾರ್ದು ಅಂದರೆ ಗಡಿಯಾರ ಯಾವಾಗಲೂ ಅಷ್ಟೇ ಮನೆಯಲ್ಲಿ ಗಡಿಯಾರ ನಿಂತು ಹೋದ ಗಡಿಯಾರಗಳು ಇದ್ದರೆ ದಯವಿಟ್ಟು ಆ ಗಡಿಯಾರಗಳನ್ನು ರಿಪೇರಿ ಮಾಡಿಸಿ, ಅದನ್ನು ಸರಿ ಮಾಡಿಸಿ, ಹೊಸ ಶೆಲ್ ಕೂಡ ಹಾಕಿ ಇಡಿ. ಹಾಗೆ ಕೆಲಸ ಮಾಡದೇ ಇರುವಂಥ ಗಡಿಯಾರಗಳನ್ನು ದಯವಿಟ್ಟು ಮನೆಯಲ್ಲಾಗಲಿ ಅಥವಾ ಕಚೇರಿಯಲ್ಲಾಗಲಿ ಇಡಬೇಡಿ. ಹಾಗೆ ಒಂದಕ್ಕಿಂತ ಹೆಚ್ಚು ಗಡಿಯಾರಗಳನ್ನು ಒಂದೇ, ಈಗ ಹಾಲ್ ಬಂದರೆ ಅಲ್ಲಿ ಎರಡೆರಡು ಗಡಿಯಾರಗಳನ್ನ ಇಡಬೇಡಿ, ಒಂದೇ ಗಡಿಯಾರ ಇರಬೇಕು. ಇನ್ನು ಬೆಡ್ರೂಮ್ಗಳಲ್ಲಿ ಆಗಿರಬಹುದು ಗಡಿಯಾರವನ್ನು ಇಟ್ಕೊಳ್ತೀವಿ. ಮತ್ತು ಕೆಲವರು ತಲೆ ದಿಂಬು ಕೆಳಗಡೆ ಒಂದು ಅಲಾರಾಮ್ ಅಥವಾ ತಲೆ ದಿಂಬು ಕೆಳಗಡೆ ವಾಚ್ ಈ ರೀತಿ ಇಟ್ಕೋತಾರೆ. ಇದು ತಪ್ಪು. ದಯವಿಟ್ಟು ಈ ಒಂದು ತಪ್ಪನ್ನು ನೀವು ಮಾಡಬೇಡಿ. ಆದಷ್ಟು ತಲೆ ದಿಂಬಿನ ಕೆಳಗೆ ಯಾವುದೇ ರೀತಿ ವಸ್ತುಗಳನ್ನು ಕೂಡ ಇಟ್ಕೊಳ್ಬೇಡಿ. ನಾವು ಮಲಗಿದಾಗ ನಮ್ಮ ಎದುರುಗಡೆಗೆ ಒಂದು ಗಡಿಯಾರ ಸ್ಟ್ರೈಟ್ ನಾವು ಕಣ್ಬಿಟ್ಟು ನೋಡಿದ್ರೆ ನಮ್ಮ ಎದುರುಗಡೆ ಗಡಿಯಾರ ಯಾವಾಗಲೂ ಆಪೋಸಿಟ್ ಡೈರೆಕ್ಷನಲ್ಲಿ ಇಡಬಾರ್ದು. ಹಾಗಾಗಿ ಇನ್ನು ಅಕ್ಕಪಕ್ಕದಲ್ಲಿ ಬೇಕಾದರೆ ಗಡಿಯಾರವನ್ನು ಹಾಕ್ಕೊಳ್ಬಹುದು. ಇನ್ನು ಬಾಗಿಲ ಮೇಲೆ ಅಂದರೆ ಮೇನ್ ಡೋರ್ ಅಂತ ಎಂಟ್ರೆನ್ಸ್ ಅಂತ ಏನು ಹೇಳ್ತೀವಿ, ಇದ್ರ ಮೇಲೂ ಕೂಡ ಕೆಲವರು ಗಡಿಯಾರ ಹಾಕ್ಕೊಂಡಿರ್ತಾರೆ. ಈ ತಪ್ಪನ್ನಂತೂ ದಯವಿಟ್ಟು ಮಾಡಬೇಡಿ, ಇದು ಬಹಳ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಗಡಿಯಾರ ಮತ್ತು ಎದುರುಗಡೆ ಯಾರಾದರೂ ಮನೆಗೆ ಒಳಗೆ ಬಂದ ತಕ್ಷಣ ಡೈರೆಕ್ಟು ಗಡಿಯಾರ ಕಾಣಬಾರ್ದು, ಅದಕ್ಕಿಂತ ಸ್ವಲ್ಪ ಪಕ್ಕದಲ್ಲಿ ಗಡಿಯಾರವನ್ನು ಹಾಕ್ಕೊಳ್ಬೇಕು. ಇನ್ನು ಒಡೆದಿರೋ ಗಡಿಯಾರ ಆಗಿರಬಹುದು ಅಥವಾ ಕ್ರ್ಯಾಕ್ ಬಂದಿರಬಹುದು, ಈ ರೀತಿ ಗಡಿಯಾರಗಳನ್ನು ಕೂಡ ನೀವು ಇಟ್ಕೊಳ್ಬಾರ್ದು. ಮತ್ತು ಗಡಿಯಾರದ ಮೇಲೆ ಯಾವಾಗಲೂ ಧೂಳು ಕೂತ್ಕೊಂಡಿರಬಾರ್ದು. ಆದಷ್ಟು ಧೂಳನ್ನು ಒರೆಸಿ. ಮತ್ತು ಗಡಿಯಾರವನ್ನು ನೀವು 10 ನಿಮಿಷ ಮುಂದೆ 10 ನಿಮಿಷ ಹಿಂದೆ ಈ ರೀತಿಯಲ್ಲಿ ಕೆಲವರು ಕೂಡ ಇಟ್ಕೋತಾರೆ. ಈ ರೀತಿಯಂತೂ ಖಂಡಿತವಾಗ್ಲೂ ಇಡಬೇಡಿ. ನಾವು ಕಾಲಕ್ಕೆ ತಕ್ಕಂತೆ ಒಂದು ನಡಿಬೇಕು. ಹಾಗಾಗಿ ಸಮಯದ ಜೊತೆಗೆ ನಾವು ನಡಿಬೇಕಾಗಿರೋದ್ರಿಂದ ನಾವು ವರ್ತಮಾನದ ಒಂದು ಏನಿದೆ ಸಮಯ ಏನಿದೆ ನಿರ್ದಿಷ್ಟವಾಗಿ ಆ ಸಮಯಕ್ಕೆ ಒಂದು ಗಡಿಯಾರವನ್ನು ಒಂದು ಸಮಯವನ್ನು ಸೆಟ್ ಮಾಡಬೇಕು. ನಮ್ಮ ಕೆಲಸ ಕಾರ್ಯಗಳು ಒಂದು ಕಾಲಕ್ಕೆ ಅನುಗುಣವಾಗಿ ನಮಗೆ ಒಂದು ಮುಂದೆ ಸಾಗಬೇಕು ಅಂದರೆ ನಾವು ನಿರ್ದಿಷ್ಟ ಸಮಯವನ್ನು ಇಟ್ಕೊಳ್ಬೇಕು. ಹಾಗಾಗಿ ಹಿಂದೆ ಮುಂದೆ ಸಮಯವನ್ನು 5 ನಿಮಿಷ 10 ನಿಮಿಷ ಹಿಂದೆ ಮುಂದೆ ಈ ರೀತಿ ಒಂದು ಇಡಬೇಡಿ.
ಇನ್ನು ಕಡೆಯದಾಗಿ ಗಡಿಯಾರ ಅಥವಾ ವಾಚ್ಗಳನ್ನು ಗಿಫ್ಟ್ಗಳಾಗಿ ಕೊಡಬಹುದಾ ಅಂತ. ನೀವು ಯಾರು ಅಂದರೆ ಗಿಫ್ಟನ್ನು ಕೊಡ್ತೀರಾ ಅವರು ನಿಮಗಿಂತ ಹಿರಿಯರಾಗಿದ್ದರೆ ಅವ್ರಿಗೆ ವಾಚನ್ನು ಗಿಫ್ಟ್ ರೀತಿಯಲ್ಲಿ ಕೊಡಬೇಡಿ. ನಿಮಗಿಂತ ಕಿರಿಯರಿದ್ದರೆ ಅವರಿಗೆ ವಾಚನ್ನು ಗಿಫ್ಟಾಗಿ ನೀವು ಕೊಡಬಹುದು. ಗಡಿಯಾರವನ್ನು ಅಷ್ಟೇ ನಿಮಗಿಂತ ಕಿರಿಯರಿಗೆ ಕೊಡಿ, ಹಿರಿಯರಿಗೆ ಕೊಡಬೇಡಿ. ಹಾಗೂ ಅವ್ರಿಗೇನಾದರೂ ಕೊಡಬೇಕು ಅನಿಸಿದ್ರೆ ಅವರ ಕೈಯಿಂದ ನೀವು 1 ರೂಪಾಯಿ ನಾಣ್ಯವಾದರೂ ಸರಿ ತೆಗೆದುಕೊಂಡು ಯಾವಾಗಾದರೂ ಸರಿ ಆಮೇಲೆ ನೀವು ನಂತರ ಕೊಡಬಹುದು. ಹಾಗಿದ್ರೆ ಗಡಿಯಾರದ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ಇನ್ನೂ ನಿಮಗೇನಾದರೂ ಡೌಟ್ಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಅದಕ್ಕೆ ನಾನು ಸಾಧ್ಯ ಆದರೆ ಉತ್ತರವನ್ನು ಕೊಡ್ತೇನೆ. ಇನ್ನು ನಿಮಗೆ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.